Yes, today I'm so happy, ಯಾಕಂದರೆ ನಮ್ಮ ಮದುವೆ ಆಗಿ ಹತ್ತು ವರ್ಷ ಆಯಿತು. I am so thankful to God, family and friends and you also. ಯಾರೆಲ್ಲ ಇವಾಗ ನನಗೆ ಹೊಸದಾಗಿ ನನ್ನ ಸಬ್ಸ್ಕ್ರೈಬರ್ ಆಗಿರಿ ಎಲ್ಲರಿಗೂ. ಸೊ ಬರ್ರಿ, ಇವತ್ತಿನ ಸ್ಪೆಷಲ್ ವಿಡಿಯೋ ಏನಂತ ನೋಡ್ಕೊಂಡು ಬರೋಣ.
Hey guys, welcome back to my channel. ಹೆಂಗದ್ರಿ ಎಲ್ಲರೂ? ಆರಾಮದಿರಿ ಅನ್ಕೋತೀನಿ. ಸೊ ತಮ್ಮನೇಲಿ ನೋಡಿ ಗೊತ್ತಾಗಿರ್ತೈತಿ ಏನು ಸ್ಪೆಷಲ್ ಅಂತ. ಹೌದು friends, tenth year anniversary. So it's like a dream. ನಾವು ಮದ್ವಿಕಿನ ಮುಂಚೆ ಎಲ್ಲರೂ ಕಪಲ್ಸ್ ಈ ಥರ ಅಂದ್ಕೊಂಡಿರ್ತೀವಿ, ನಾವು ಅಷ್ಟು ವರ್ಷ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಬೇಕು, ಸಿಲ್ವರ್ ಜೂಬ್ಲಿ ಎಲ್ಲ ಹಿಂಗೆ ಅಂದ್ಕೊಂಡಿರ್ತೀವಿ. ಸೊ ನಾವು ಈ ಥರ ಪ್ಲ್ಯಾನ್ ಮಾಡಿದ್ವಿ. So I am so happy and so thankful to my God, family, friends ಎಲ್ಲರಿಗೆ thank you so much. And ಯಾರೆಲ್ಲ ವಿಶ್ ಮಾಡಿರಿ ಎಲ್ಲರಿಗೆ thank you so much. Today is very special for me. ಹೇಳ್ಬೇಕಂದ್ರೆ I want to thank my family and my husband. Yes, <laughs> ಹತ್ತು ವರ್ಷ ಅಂದ್ರೆ ಸುಮ್ಮನಲ್ಲ. ಆ್ಯಕ್ಚುಲಿ ಇದು ಪರ್ಸ್ನಲ್, ಬಟ್ ನನ್ಗೆ ಯಾಕೋ ಎಕ್ಸ್ಪ್ರೆಸ್ ಮಾಡಬೇಕು, ಹೇಳ್ಕೋಬೇಕಿದು. ಮುಂದೆ full I don't know what will happen next ಅಂದರೆ, but still I want to record it. ಅಜ್ಜ ಅಜ್ಜಿ ಆದಮೇಲೆ ನೋಡ್ಬೋದು ಅಂಥೇಳಿ I want to express myself. ಈ ಥರ ಸೋಷಿಯಲ್ ಮೀಡ್ಯಾದಾಗ ಹಂಚ್ಕೋಬಾರ್ದು ಅನಿಸ್ತದ, but still this is my way of expressing my love towards to my husband and my family. Yes <laughs> yes ಭಾಳ ಖುಷಿ ಆಗ್ತೈತಿ. ಅದ್ರ ಬಗ್ಗೆ ಅದ್ರ ಜೊತೆ ಜೊತೆಗೆ ದುಃಖನೂ ಐತಿ. ಟೆನ್ ಇಯರ್ಸ್ ಹಿಂಗೆ ಹಿಂಗೆ ಹೋಗಲಿಲ್ಲ. ಎಸ್, ಮ್ಯಾರೇಜ್ ಆಗಿದ್ದು ಇದೆಲ್ಲ ನೋಡ್ಕೊಂಡು ಎಷ್ಟು ಜಲ್ದಿ ಮೊನ್ನೆ ಮೊನ್ನೆನೇ ಆಗಿತ್ತು ಮ್ಯಾರೇಜ್ ಅಂತ ಹಿಂಗೆ ಅನಿಸುತ್ತೆ. ಬಟ್ ಅದ್ರ ಹಿಂದೆ ಎಷ್ಟು ಕಷ್ಟ, ಎಷ್ಟು ನೋವು, I can't tell. Yes, coming to the point, ಏನಪ್ಪ ಅಂದ್ರೆ ಟೆನ್ ಇಯರ್ಸ್ ತಡ್ಕೊಂಡಿದ್ದಕ್ಕೆ, ಓಕೆ ಸಾರಿ, ಟೆನ್ ಇಯರ್ಸ್ ತಡ್ಕೊಂಡು ಆ್ಯಂಡ್ ಅಷ್ಟೇ ಪ್ರೀತಿ ಕೊಟ್ಟು ಅಷ್ಟೇ ಬೈದಿ. ಸೊ ಅದಕ್ಕೆ thank you so much. And ನನ್ನ ಪೇರೆಂಟ್ಸ್ ಮತ್ತು ನನ್ನ father in law, mother in law ಅವರಿಗೂ thanks. ಆಮೇಲೆ ಎಲ್ಲರೂ ತಡ್ಕೊಂಡ್ರಿ, ಎಲ್ಲರೂ ಸೇರಿ ತಡ್ಕೊಂಡಿರಿ, ಎಲ್ಲರೂ ಸೇರಿ ಪ್ರೀತಿ ಮಾಡಿರಿ, ಎಲ್ಲರೂ ಸೇರಿ ಬದುಕಿಸ್ಕೊಂಡಿರಿ ನನಗೆ. So thank you so much for that. ಭಾಳ ಏನಂತಾರ ಒಂಥರ ಫಿಲ್ಮ್ ಫಿಲ್ಮಿ ಅನ್ಸಕತ್ತಿತ್ತು ನನಗೆ personally, but still I want to express myself. ಹೌದು, ಹತ್ತು ವರ್ಷ ಹಿಂದೆ ಅಂದರೆ May third two thousand fifteen ಒಳಗೆ ನಮ್ಮ ಮ್ಯಾರೇಜ್ ಆಗಿತ್ತು. ಎಸ್, it was like ಎಲ್ಲ ಹೆಣ್ಮಕ್ಳಿಗೆ ಆಸೆ ಇರ್ತೈತೆ ನನ್ನ ಮದುವೆ ಹಂಗೆ ಆಗ್ಬೇಕು ಹಿಂಗೆ ಆಗಬೇಕು ಅಂತ ಅಂದ್ಕೊಂಡು ಎಲ್ಲರದು ಆಸೆ ಇರ್ತಿದೆ. ಅದೇ ಥರ ನನಗೂ ನಮ್ಮ ಮನ್ಯಾಗ ಎಲ್ಲನೂ ಕೊಡಿಸಿದ್ರು ನಮ್ಮ ಪೇರೆಂಟ್ಸ್. ಪ್ರತಿಯೊಂದು ಎಲ್ಲ ನನಗೆ ಹೆಂಗೆ ಬೇಕು ಹಾಗೆಲ್ಲ ಮಾಡಿ ನನ್ನ ಮಗಳು ಖುಷಿಯಾಗಿದ್ರೆ ಸಾಕಪ್ಪ ಅಂಥೇಳಿ ಎಲ್ಲ ಅಂದ್ಕೊಂಡು ಅವರು ನಾವು ಖುಷಿಯಾಗಿರಲಿ ಅಂಥೇಳಿ ಅವರು ಮಾಡಿದರು. ನಮ್ಮ ಹಸ್ಬೆಂಡ್ ಸೈಡ್ದವರು ಮಾಡಿದರು. ಬಟ್ ಏನು ನಮ್ಮ ಪ್ಲ್ಯಾನೇ ಬೇರೆ ಇರ್ತೈತಿ, ಬಟ್ ಆಗೋದೇ ಬೇರೆ. ಸೊ ಇದೇ ಥರ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಥರ ಮದುವೆ ಆಗಿ ಒಂದು ತ್ರೀ ಟೂ ಮಂತ್ಸ್ ಹಾರ್ಡ್ಲಿ ನಾವು ಇಬ್ಬರು ಜೊತೆಗೆ ಇದ್ದದ್ದು. ಸೊ ಏನಾಯಿತು ಪರ್ಟಿಕ್ಯುಲರ್ ಯಾಕೆ ರೀಸನ್ ಅದು I don't want to tell, ಯಾಕಂದ್ರೆ ರಿಲೇಟಿವ್ ಫ್ರೆಂಡ್ಸಿಗೆ ಗೊತ್ತೈತಿ. ಬಟ್ ನೋಡೋಣ ಮುಂದೆ ದೊಡ್ಡ ಯೂಟ್ಯೂಬರ್ ಆದಮೇಲೆ ಏನಾದರೂ ಆ ಟಾಪಿಕ್ ಬಗ್ಗೆ ಮಾತಾಡಿ ಸ್ವಲ್ಪ ಮಂದಿಗೆ ಹೆಲ್ಪ್ ಆಗ್ತಿತ್ತು. ಸೊ ಏನು ಮಾಡಬೇಕು, ಏನು ಈ ಥರ ಆದ್ರೆ ಅಂತೇಳಿ ಇದ್ರೆ I will make video on that. But right now ಅದು ಎಕ್ಸ್ಪ್ರೆಸ್ ಮಾಡೋದೇನು ಬೇಡ ಅಂತ ಅನ್ನಿಸ್ತೈತಿ. ಸೊ ಎಸ್, ಟೆನ್ ಇಯರ್ಸ್ ಒಳಗೆ ಮದುವೆ ಆಗಿ ಹಾರ್ಡ್ಲಿ ನಾವು ಟೂ ಮಂತ್ಸ್ ಅಷ್ಟೇ ಖುಷಿಯಾಗಿದ್ವಿ. ಟೂ ತೌಸಂಡ್ ಟ್ವೆಂಟಿವರೆಗೂ I can't express myself. I was in depression, anxiety, ಆಮೇಲೆ ಅಸ್ತಮ್ಯಾಟಿಕ್ ಪ್ರಾಬ್ಲಮ್ಸು, ಮತ್ತು ರಿಲೇಟಿವ್ಸ್ಗಳ ಚುಚ್ಚು ಮಾತು, ಆಮೇಲೆ ಬಾಡಿ ಶೇಮಿಂಗ್ ಆಗಿರ್ಬೋದು. ಐ ಎಷ್ಟು ತಡ್ಕೊಂಡಿದ್ದೀನಿ ಅಂದರೆ I don't know. ಯಾಕಾದರೂ ಬದುಕ್ಸಿಯಪ್ಪ ದೇವ್ರೆ ನನಗೆ, ನೀನು ಸುಮ್ಮ ಕರ್ಕೊಂಡ್ಬಿಡು ಅನ್ನೋ ಲೆವೆಲ್ಲಿಗೂ ಹೋಗಿದ್ದೆ ನಾನು. ಬಟ್ when ನನ್ನ ಮಗಳು ನನ್ನ ಲೈಫ್ದಾಗ ಬಂದಳು, that was like ಇವಾಗ ನಾ ಬದುಕಕತ್ತೀನಿ all because of her. So thank you Agamya for coming into my life. You are like angel. And ಏನೆಲ್ಲ ಅದಕ್ಕಿಂತ ಮುಂಚೆ ಟೂ ತೌಸಂಡ್ ಟ್ವೆಂಟಿವರೆಗೂ ಏನೆಲ್ಲ ನನ್ನ ಲೈಫ್ದಾಗಾಯಿತು ಅದು I can't forget. ಯಾರೆಲ್ಲ ನನಗೆ ಇಂಟೆನ್ಷ್ನಲಿ ಹರ್ಟ್ ಮಾಡಿರಿ, ನಾನು ನಿಮಗೇನು ಏನೂ ಅಂದಿಲ್ಲ. ಬೇಕಂತ ಅಂದವರಿಗೂ ನಾ ಏನೂ ಅಂದಿಲ್ಲ, ಗೊತ್ತಾಗದೆ ಹರ್ಟ್ ಮಾಡಿದವರಿಗೂ ನಾನು ಏನೂ ಅಂದಿಲ್ಲ. ಬಟ್ ನಾನು ನನ್ನನ್ನೇ ಬೈಕೋತಿದ್ದೆ, ಯಾಕೆ ಬದುಕ್ತಿದ್ದೆ, ಯಾಕೆ ಬದುಕಿದೆ ನಾನು ಅಂತಂತಿದ್ದೆ. But I want to live, ಯಾಕಂದರೆ ನನ್ನ ಪೇರೆಂಟ್ಸ್ ಸಲುವಾಗಿ ನಾನು ಬದುಕಿದ್ದೆ, ನನ್ನ ಹಸ್ಬೆಂಡ್ ಸಲುವಾಗಿ ನಾನು ಬದುಕಿದೆ. ಯಾಕಂದರೆ ಅವ್ರ ಪ್ರೀತಿ ಅಷ್ಟು ದೊಡ್ಡದು. ಸೊ ಅದು ಅಂಥ ದೊಡ್ಡ ಸಿಚುವೇಶನಿಂದ ನನಗೆ ಕರ್ಕೊಂಡು ಬಂದಾರ, ನನ್ನ ಪುನರ್ಜನ್ಮ ಸಿಕ್ಕೈತೆ ನನಗೆ. So I want to do something ಅಂಥೇಳಿ, I want to live for them ಅಂಥೇಳಿ ನಾನು ಸ್ಟ್ರಾಂಗಾಗಿ ಮೈಂಡ್ಸೆಟ್ ಮಾಡಿಕೊಂಡೆ. ಸೊ ಅದೆಲ್ಲ ಆಯಿತು. But after surgery and all ಎಲ್ಲರೂ ಅನ್ನಕತ್ರು it's quite calm, normal, ಏನಾಗಲ್ಲ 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 ಎಲ್ಲರೂ ಅದೇ. ಬಟ್ ಅದು ಯಾರಿಗಾಗಿರ್ತೈತಿ, ಅವ್ರಿಗೆ ಯಾವ ಥರ ಅವ್ರ ಪರಿಸ್ಥಿತಿ, ಅವ್ರ ಮೈಂಡ್ ಸೆಟ್, ಅವ್ರ body response, you can't judge them. So ಯಾರು ಏನೇ ಅಂದ್ರೂ ನನ್ನ mummy papa husband they always ಅವ್ರು ಯಾವತ್ತೂ ನನ್ನ ಸೈಡ್ ಇದ್ದರು. ಎಲ್ಲರೂ ಅಂದರು, ಬಟ್ ನೋ, ಅವ್ರು ಒಂದು ದಿನನೂ ನನಗೋಸ್ಕರ ಬೇಜಾರು ಮಾಡ್ಕೊಂಡಿಲ್ಲ. ನನಗೆ ಆ್ಯಂಗ್ಸೈಟಿ ಪ್ರಾಬ್ಲಮ್ ಆದರೆ ನಮ್ಮ ಮಮ್ಮಿ ಪಡೋ ಕಷ್ಟ ನೋಡೋಕ್ಕಾಗ್ತಿರ್ಲಿಲ್ಲ, ಹಸ್ಬೆಂಡ್ ಪಡೋ ಕಷ್ಟ, ನಮ್ಮ ಫ್ಯಾಮ್ಲಿ, ನಮ್ಮ ಬ್ರದರ್ಸು, ನಮ್ಮ ಸಿಸ್ಟರ್ ಇನ್ ಲಾ, ಇವರೆಲ್ಲ ಪಡೋ ಕಷ್ಟ ನಂಗೆ ನೋಡೋಕ್ಕಾಗ್ತಿರ್ಲಿಲ್ಲ. ಅವ್ರಿಗೋಸ್ಕರ ನಾನು ಬದುಕಬೇಕು, ಏನಾದರೂ ಲೈಫಲ್ಲಿ ಮಾಡಬೇಕು ಅಂತ ಹೇಳಿ ನಾನು <laughs> ಅವ್ರ ಸಂಬಂಧ ಬದುಕಿರೋದನ್ನ ಆ್ಯಕ್ಚುಲಿ. ಸೊ ಇವತ್ತು ಸ್ಪೆಷಲ್ ಡೇ ಆಗಿರೋದ್ರಿಂದ ಅದರಲ್ಲಿ ನನ್ನ ಹಸ್ಬೆಂಡು ಟೆನ್ ಇಯರ್ಸಿಂದ ನನ್ನ ಜೊತೆ ಅದಾರ. ಸೊ ಅದಕ್ಕೆ I want to thank my husband and my family. ಅಷ್ಟೇ ಫ್ರೆಂಡ್ಸ್, ಇಷ್ಟು ಜನ್ಮಕ್ಕೆ ಇಷ್ಟು ಸಾಕು ಪ್ರೀತಿ ಅನ್ನಿಸ್ತೈತಿ ಒಮ್ಮೊಮ್ಮೆ. ಭಾಳ ಲಕ್ಕಿ ಅದೀನಿ ಅನ್ನಿಸ್ತೈತಿ, ಭಾಳ ಸ್ಪೆಷಲು ಅನ್ನಿಸ್ತೈತಿ ಎಲ್ಲರ ಪ್ರೀತಿ ನೋಡಿ. So thank you each and every one. ಯಾರೆಲ್ಲ ನಾನು ಕುಗ್ದಾಗ ನನಗೆ ಮೋಟಿವೇಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಎಲ್ಲರಿಗೂ thank you so much. But ಯಾರೆಲ್ಲ ಬೇಕಂತ ನನಗೆ ಹರ್ಟ್ ಮಾಡಿ ಚುಚ್ಚಿ ಮಾತಾಡಿರಿ ಅವರಿಗೆ I don't want to say anything. ಅರ್ಥ ಆಗಿರ್ತೈತಿ ನೀವು ಯಾರು ನನಗೆ ಇಂಟೆನ್ಷ್ನಲಿ ಹರ್ಟ್ ಮಾಡಿರಿ ಅವರಿಗೆ. ಎಲ್ಲದಕ್ಕೂ ಟೈಮೇ ಹೀಲ್ ಮಾಡ್ತೈತಿ. ಸೊ ನಾವು I am right ನಾವು I am very ಏನಂತಾರೆ, ಯಾವ ಲೆವೆಲ್ ಬಂದೀನಂದ್ರೆ ಯಾರು ಏನ್ಯಾಕೆ ಅನ್ಕೊಲಿ, ಏನ್ಯಾಕೆ ಮಾಡಲಿ, I don't care ಅನ್ನೋ ಸ್ಟೇಟ್ ಆಫ್ ಮೈಂಡ್ದಾಗ ಬಂದೀನಿ. ಆ್ಯಂಡ್ ಹೆಲ್ತು ಇವಾಗ ಸ್ವಲ್ಪ ಸುಧಾರಿಸ್ಕೊಳತೈತಿ. ಸೊ ಅದು ಖುಷಿ ನನಗೆ, all because of my daughter. ಅವಳು ಬಂದಾಗಿನ ಹಿಡ್ದು I am like I am living my second life ಅಂತ ಹೇಳ್ತೀನಿ ನಾನು. ಎಸ್, ಸೊ ಇಷ್ಟೇ ಫ್ರೆಂಡ್ಸ್. ಬರ್ರಿ, ನಿಮ್ಗೆ ಹತ್ತು ವರ್ಷದಿಂದ ಏನೆಲ್ಲ ಆಗಿತ್ತು ನಮ್ಮ ಲೈಫ್ದಾಗ ಅದನ್ನು ತೋರಿಸ್ತೀನಿ, ನೋಡ್ಕೊಂಡು ಬರ್ರಿ. And one second, happy anniversary my husband.
ನೂರು ನೂರು ಕೋಟಿ ಜನುಮಗಳು ಬರಲಿ, ಗೆಳೆಯ ಎಂದು ನಿನ್ನ ಒಲುಮೆಗರಿ ಇರಲಿ. ಹಾಲು ಜೇನಿನಲಿ ಸೇರಿದಂತೆ ಸೇರಿ ಬಾಳುವೆ ಜೊತೆಯಂತೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹಿಂಗಿತ್ತು. These are my pillars of life, ನಮ್ಮ papa mummy. I love you papa mummy. So ಬರ್ರಿ, ನಿಮ್ಗೆ ಟೆನ್ ಇಯರ್ಸ್ ಬ್ಯಾಕ್ ಕರ್ಕೊಂಡು ಹೋಗ್ತೀನಿ. ಸೊ ನೋಡ್ಬೋದು ಹೆಂಗೈತಿ ಅಂಥೇಳಿ ನಮ್ಮ ಆಲ್ಬಮ್. ಸೊ ಈ ಥರ ರೆಡಿಯಾಗಿದೆ. ಆ್ಯಕ್ಚುಲಿ ಜ್ಯುವೆಲರಿ ಎಲ್ಲ ನಮ್ಮ ಪಪ್ಪ ತೊಗೊಂಡು ಬಂದಿದ್ರು ಹೈದ್ರಾಬಾದಿಂದ. ಅವರೇ ಸ್ಯಾಂಡಲ್ ಹಿಡ್ಕೊಂಡು ನಂದು ಆಕ್ಸೆಸರೀಸ್ ಎಲ್ಲ ತೊಗೊಂಡು ಬಂದಿದ್ರು ಅವರೇ. ಸೊ ಇದು ನಮ್ಮ ಮನೆ, ಹಳೆ ಮನೆ, ಬಳೆ ಶಾಸ್ತ್ರ. ಆಮೇಲೆ ನಮ್ಮ ಮನೆಯವರಿಗೆ welcome ಮಾಡ್ಕೊಂಡಿದ್ದಿದ್ದೆಲ್ಲ. ಆಮೇಲೆ ಇದು ಎಂಗೇಜ್ ಎಂಗೇಜ್ಮೆಂಟ್ ಈವ್ನಿಂಗ್ ನೋಡ್ಬೋದು. ನಮ್ಮ ಸೈಡ್ ಉತ್ತರ ಕರ್ನಾಟಕ ಸ್ಟೈಲ್ದಾಗ ಮದುವೆ ಮಾಡಿದ್ವಿ. Actually I was not happy with my lehenga, ನಾನು ಬೇರೆ ಅಂದ್ಕೊಂಡಿದ್ದೆ. ಬಟ್ ಆಗಿನ ಟೈಮ್ನ್ಯಾಗ ಅದೇ ಬೆಸ್ಟ್ ಅನ್ಬೋದು. ಬಟ್ ಓಕೆ, ಸೊ ಚಲೋ ಆಯಿತು. ಫುಲ್ ಅಂದರೆ ಫುಲ್ ಎಂಜಾಯ್ ಮಾಡಿದ್ವಿ ನಾವು. ಏನಿಲ್ಲ ಅಂದರೂ ಮದ್ವೆ ಆಕಿತ ಒಂದು ಮಂತು ಫುಲ್ ಎಂಜಾಯ್ ಮಾಡಿದ್ವಿ. ಮದುವೆ ಆದಮೇಲೂ ಎಂಜಾಯ್ ಮಾಡಿದ್ವಿ. ಇವಾಗ ಹಾಲ್ನ್ಯಾಗ ಎಂಗೇಜ್ಮೆಂಟ್ ಎಲ್ಲ ಆದಮೇಲೆ ಅರ್ಶಿನ ಎಲ್ಲ ಹಚ್ಚಿದ್ರು. ಸೊ ನೋಡ್ಬೋದು, ಇದು ಬೆಳಗ್ಗೆ ಮಾರ್ನಿಂಗ್ ಇದು. ಸೊ ಈ ಥರ ಅರ್ಶಿನ ಶಾಸ್ತ್ರ ಆಯಿತು. ಆಮೇಲೆ this is reception photo ನೋಡ್ಬೋದು, ಹಿಂಗೆ ರೆಡಿಯಾಗಿದೆ ನಾನು. ಸಿಂಪಲ್ ಆಗಿತ್ತು, ಬಟ್ ಓಕೆ. ಆಮೇಲೆ ಇದು ನಮ್ಮ ಸೈಡ್ ದೇವರಕ್ಕಿ ಕಾಳು ಅಂತೀವಿ, ಸೊ ಅದು ಇದು ನೋಡ್ಬೋದು ಕನ್ಯಾದಾನ. ಆಮೇಲೆ ಹಾಂ ಜ್ಯುವೆಲರಿ ಅದೆಲ್ಲ ಹಾಕ್ಕೊಂಡಿದ್ದೆ. ಬಟ್ ಮೇಕಪ್ ಇನ್ನೂ ಸ್ವಲ್ಪ ಮಾಡಬೇಕಿತ್ತು ಇವಾಗ ಕಂಪೇರ್ ಮಾಡಿದ್ರೆ. ಬಟ್ ಅಷ್ಟು ವರ್ಸ್ಟ್ ಅಂದರೂ ಮಾಡಿರಲಿಲ್ಲ ಜಾಸ್ತಿ ಮೇಕಪ್. ಬಟ್ ಓಕೆ, ಚೆಂದಾಗಿ ಸಿಂಪಲ್ಲಾಗಿ ಚಲೋ ಆಗಿತ್ತು. ಆಮೇಲೆ ಪಾದ ಪೂಜೆ, ಅದೇ ಫಸ್ಟ್ ಅದೇ ಲಾಸ್ಟ್ ಅಂತೇಳಿ ನಮ್ಮ ಮನೆಯವ್ರಿಗೆ ಯಾವತ್ತೂ ಕಾಣಿಸ್ತಿರ್ತೀನಿ ನಾನು. So this is the photo. ಆಮೇಲೆ ನೋಡ್ಬೋದು ಯಾವ ಥರ ಮಾಡ್ಯಾರ. ಇದು ಆ್ಯಕ್ಚುಲಿ ಆಲ್ಬಂಬು ಆಮೇಲೆ ರೆಕಾರ್ಡಿಂಗ್ ಎಲ್ಲ ನಮ್ಮ ಅಂಕಲೇ ಮಾಡ್ತಾರೆ. ಸೊ ಯಾರೆಲ್ಲ ಬಿಜಾಪುರದವ್ರು ಅದೀರಿ, you can contact my uncle Raj Digital ಅಂಥೇಳಿ. ಸೊ ನೋಡ್ಬೋದು ಎಷ್ಟು ಚಂದ ಮಾಡ್ಯಾರ ಅಂತ. ಸೊ ಆಲ್ಮೋಸ್ಟ್ ನಮ್ಮ ಮದ್ವೆಗೆ ಎರಡು ಸಾವಿರ ಹತ್ತತ್ರ ಎರಡು ಸಾವಿರ ಜನ ಬಂದಿದ್ರು ಫ್ರೆಂಡ್ಸ್. ಜಸ್ಟ್ ಇಮ್ಯಾಜಿನ್, ಅಷ್ಟು ಜನ ಹ್ಯಾಂಡಲ್ ಮಾಡೋದು, ಅಷ್ಟು ಜನ ಪ್ರೀತಿಯಿಂದ ಬಂದಿದ್ದರು. ಸೊ ಅವಾಗಿನ ಪ್ರೆಸೆಂಟ್ ಎಮ್ ಎಲ್ ಎ ಅವ್ರು ಬಂದಿದ್ದರು. ಆಮೇಲೆ ನಮ್ಮ ಪಪ್ಪನ ಫ್ರೆಂಡ್ಸು, ನಮ್ಮ ಮಮ್ಮಿ ಸೈಡ್ ಫ್ರೆಂಡ್ಸು, ನಮ್ಮ ಹಸ್ಬೆಂಡ್ ಸೈಡ್ ಅವ್ರ ಫ್ರೆಂಡ್ಸು ಎಲ್ಲರೂ ಬಂದಿದ್ದರು, ನನ್ನ ಫ್ರೆಂಡ್ಸು. ಸೊ ನೋಡಿರಿ, this is my favourite. ಎಷ್ಟು ಚಂದ ಮಾಡ್ಯಾರಲ್ಲ ಸ್ಪಾರ್ಕಲ್. ಆ್ಯಕ್ಚುಲಿ ಆ ಫೋಟೋ ಟಚ್ ಮಾಡಿ ಫೀಲ್ ಮಾಡಿದ್ರೆ ಮಸ್ತ್ ಬರ್ತೈತಿ. ಒಂದು ವೆಲ್ವೆಟ್ ಟೈಪ್ ಸ್ಪಾರ್ಕಲ್, ಆಮೇಲೆ ಟಚ್ ಆ್ಯಂಡ್ ಫೀಲ್ ಥರ ಎಲ್ಲೋ ನಮ್ಮ ಅಂಕಲ್ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನು ಟ್ರೆಂಡಿ ಆಗಿತ್ತು ಅದೆಲ್ಲ ಮಾಡಿಕೊಟ್ಟಾರ ನನಗೆ. ಸೊ ಸಿ my husband ಮಸ್ತದ ಕಾಣಕತ್ತಾರಲ್ಲ. ಸೊ ಹಿಂಗಿತ್ತು. ಅದಾದಮೇಲೆ ನಮ್ಮ ಹಸ್ಬೆಂಡ್ ಅವ್ರ ಅಜ್ಜಿ ಅದು ಎಲ್ಲ ಆ್ಯಕ್ಚುಲಿ ಭಾಳ ಜನ ಇದ್ದರು. ಸೊ ಎಲ್ಲರಿಗೆ thanks ಯಾರೆಲ್ಲ ಈ ವಿಡಿಯೋ ನೋಡಕತ್ತೀರಿ. ಭಾಳ ಜನ ಎಲ್ಲ ಫೋಟೋ ನೋಡಿದ್ಮೇಲೆ ಎಷ್ಟು ಖುಷಿ ಅನ್ನಿಸ್ತೈತಿ, ಇಷ್ಟು ಜನ ಎಲ್ಲರೂ ನಮ್ಮ ಮದುವೆಗೆ ಸಾಕ್ಷಿಯಾಗಿದ್ದರು, ಎಷ್ಟು ಜನ ಬಂದು ಬ್ಲೆಸ್ಸಿಂಗ್ ಮಾಡಿದರು. And this photo is my favourite. ನಮ್ಮ ಅಣ್ಣಗಳು ನಾವು ಎಲ್ಲರೂ ಎಷ್ಟು ಖುಷಿ ಖುಷಿಯಿಂದ ಇದ್ವಿ ಅವಾಗ. ಸೊ my family and ಎಲ್ಲರೂ. ಸೊ ಹಿಂಗಿತ್ತು ಫ್ರೆಂಡ್ಸ್ ನಮ್ಮ ಮದುವೆಯ ಫೋಟೋ. ಸೊ I hope ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಯಾರೆಲ್ಲ ವಿಶ್ ಮಾಡಿರಿ ಅವ್ರಿಗೆ thank you so much once again. ಮತ್ತು ನೋಡ್ಬೋದು, this is my favourite. ಅದಕ್ಕೆ ನಾನು ಅವಾಗ ಅವಾಗ ತೆಗೆದು ನೋಡ್ಕೋತಿರ್ತೀನಿ, ಎಷ್ಟು ಚಂದ ಮಾಡಿದ್ರಲ್ಲ ಅಂಥೇಳಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. I hope ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಸೊ ಯಾರೆಲ್ಲ ಬಿಜಾಪುರದವ್ರು ಅದಿರಿ, you can contact my uncle Raj Digitals. ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ನಂಬರ್ ಶೇರ್ ಮಾಡ್ತೀನಿ, ಓಕೆನಾ? ಸೊ thanks for watching. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Take care, lots of love, bye.